ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. S A T S Karnataka app ಮೂಲಕ ಶಾಲೆಯಲ್ಲಿರುವ Desk ಮಾಹಿತಿಯನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಒಂದು Desk ಮಾಹಿತಿಯನ್ನು ಅಪ್ಡೇಟ್ ಮಾಡಲು ನೀವು ನಿಮ್ಮ ಮೊಬೈಲ್ನಲ್ಲಿ S A T S Karnataka app ಅನ್ನು ಇನ್ಸ್ಟಾಲ್ ಮಾಡ್ಕೊಂಡಿರಬೇಕು. ಸೊ ಸಪೋಸ್ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ ಅಪ್ಲಿಕೇಶನ್ ಅನ್ನು ಓಪನ್ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಸರ್ಚ್ ಅನ್ನ ಕ್ಲಿಕ್ ಮಾಡುವುದರ ಮೂಲಕ S A T S Karnataka ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೀವು ನೋಡಬಹುದು S A T S Karnataka ಅಂತ ಇದೆ. ನೀವು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಓಪನ್ ಬಟನ್ ಕಾಣಿಸುತ್ತೆ, ಓಪನ್ ಮಾಡ್ಕೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಗೆ ಇಲ್ಲಿ ಇನ್ಸ್ಟಾಲ್ ಬಟನ್ ಕಾಣ್ತಾ ಇರುತ್ತೆ. ಆ ಒಂದು ಇನ್ಸ್ಟಾಲ್ ಬಟನ್ ಅನ್ನ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು S A T S Karnataka app ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಥವಾ ಅಪ್ಡೇಟ್ ಇತ್ತು ಅಂತಂದ್ರೆ ಈ ಒಂದು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು ಆಪ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ನಂತರ ಆ ಒಂದು ಆಪ್ ಅನ್ನ ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಓಪನ್ ಮಾಡ್ಕೊಳ್ಬಹುದು. ಅಥವಾ ನಿಮ್ಮ ಮೊಬೈಲ್ ನಲ್ಲಿ ಈ ರೀತಿಯಾಗಿ ಡಿಸ್ಪ್ಲೇ ಆಗಿರುವಂತಹ S A T S Karnataka app ಅನ್ನ ಓಪನ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಈ ರೀತಿಯಾದಂತಹ ನಿಮ್ಮ ಶಾಲೆಯ ಲಾಗಿನ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಸಪೋಸ್ ನೀವು ಲಾಗಿನ್ ಆಗಿಲ್ಲ ಈ ಒಂದು ಆಪ್ ನಲ್ಲಿ ಅಂತಂದ್ರೆ ಸ್ಕೂಲ್ ಯೂಸರ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಶಾಲೆಯ S A T S ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಆಗಿ ನಂತರ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮಗೆ Desk ಮಾಹಿತಿಯನ್ನ ಅಪ್ಡೇಟ್ ಮಾಡಲು ಈ ಮೆನುಗಳಲ್ಲಿರುವಂತಹ ಫರ್ನಿಚರ್ ಡೀಟೇಲ್ಸ್ ಅನ್ನುವ ಒಂದು ಮೆನು ಮೇಲೆ ಟ್ಯಾಪ್ ಮಾಡಬೇಕು. ಸಪೋಸ್ ಈ ಮೆನು ನಿಮಗೆ ಡಿಸ್ಪ್ಲೇ ಆಗ್ತಾ ಇಲ್ಲ ಅಂತಂದ್ರೆ ನೀವು ಈ ಒಂದು S A T S Karnataka app ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ಒಂದು ಫರ್ನಿಚರ್ ಡೀಟೇಲ್ಸ್ ಮೆನು ಡಿಸ್ಪ್ಲೇ ಆಗುತ್ತೆ. ಈ ಒಂದು ಫರ್ನಿಚರ್ ಡೀಟೇಲ್ಸ್ ಮೆನು ಮೇಲೆ ನೀವು ಟ್ಯಾಪ್ ಮಾಡಿದಾಗ ನಿಮಗೆ ಫರ್ನಿಚರ್ ಡೀಟೇಲ್ಸ್ ಅಂತಂದ್ಬಿಟ್ಟು ನಿಮ್ಮ ಶಾಲೆಯಲ್ಲಿರುವಂತಹ ತರಗತಿ ಮತ್ತು ಸೆಕ್ಷನ್ ಅನುಗುಣವಾಗಿ ಈ ರೀತಿಯಾಗಿ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ತರಗತಿವಾರು ಮತ್ತು ಸೆಕ್ಷನ್ಸ್ ವಾರು Desk ಮಾಹಿತಿಯನ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ ಮಾಡಲು ಆ ತರಗತಿಯ ಮತ್ತು ಆ ಸೆಕ್ಷನಿನ ಮುಂದಿರುವಂತಹ ಈ ಒಂದು ಎಡಿಟ್ ಐಕಾನ್ ಮೇಲೆ ಟ್ಯಾಪ್ ಮಾಡಿ. ನೀವು ಯಾವ ಒಂದು ತರಗತಿ ಅಥವಾ ಸೆಕ್ಷನಿನ ಮುಂದಿರುವಂತಹ ಎಡಿಟ್ ಐಕಾನ್ ಮೇಲೆ ಟ್ಯಾಪ್ ಮಾಡಿರ್ತೀರಿ ಆ ತರಗತಿಯ ಫರ್ನಿಚರ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡಲು ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಆ ಒಂದು ತರಗತಿಯ ನಾಲ್ಕು ಹಂತದ Desk ಮಾಹಿತಿಯನ್ನ ಅಪ್ಡೇಟ್ ಮಾಡಬೇಕು. ಆ ತರಗತಿಯಲ್ಲಿ ಈಗ ಸದ್ಯ ಇರುವಂತಹ Desk ಗಳ ಮಾಹಿತಿಯನ್ನ ಈ ಒಂದು ಅವೈಲೇಬಲ್ ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಮತ್ತು ಆ ತರಗತಿಯಲ್ಲಿರುವ ಹೆಚ್ಚುವರಿ Desk ಗಳ ಮಾಹಿತಿಯನ್ನ ಎಕ್ಸೆಸ್ ಮೆನುವಿನಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಸಪೋಸ್ ಎಕ್ಸೆಸ್ ಇದ್ರೆ ಮಾತ್ರ. ಅದೇ ರೀತಿ ಆ ತರಗತಿಗೆ ಬೇಕಾಗಿರುವಂತಹ Desk ಗಳ ಮಾಹಿತಿಯನ್ನ ರಿಕ್ವೈರ್ಡ್ ಮೆನುವಿನಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಹಾಗೆ ಈಗಾಗಲೇ ಆ ತರಗತಿಯಲ್ಲಿರುವಂತಹ Desk ಗಳ ಪೈಕಿ ಯಾವುದಾದ್ರೂ Desk ಗಳು ರಿಪೇರಿ ಇದ್ರೆ ಆ ಮಾಹಿತಿಯನ್ನ ರಿಪೇರ್ ಮೆನುವಿನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಈ ತರಗತಿಯ ಈ ನಾಲ್ಕು ಮಾಹಿತಿಯನ್ನ ಎಂಟ್ರಿ ಮಾಡಿದ ನಂತರ ಈ ಒಂದು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಇಲ್ಲಿ ಎಂಟ್ರಿ ಮಾಡಿರುವ ಈ ನಾಲ್ಕು ಕಾಲಂಗಳಲ್ಲಿರುವ ಮಾಹಿತಿ ಸರಿಯಾಗಿದೆ ಅಂತಂದ್ರೆ ಫೈನಲ್ ಸಬ್ಮಿಟ್ ಅನ್ನ ಮಾಡಬೇಕಾಗುತ್ತೆ. ಅದೇ ರೀತಿ ಈ ಮೆನುಗಳಲ್ಲಿರುವ ಮಾಹಿತಿಯನ್ನ ಅಪ್ಡೇಟ್ ಮಾಡಲು ಪ್ರಪ್ರಥಮವಾಗಿ ಅವೈಲೇಬಲ್ ಮೆನು ಮೇಲೆ ಟ್ಯಾಪ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ಇನ್ಫಾರ್ಮೇಶನ್ ಎಂಟ್ರಿ ಮಾಡಲು ಕೇಳುತ್ತೆ. ಇದರಲ್ಲಿ ನೀವು ಯಾವ ಒಂದು ತರಗತಿಯನ್ನ ಅಪ್ಡೇಟ್ ಮಾಡ್ತಿದ್ದೀರಿ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಮೇಲ್ಗಡೆ ಆ ತರಗತಿ ಮತ್ತು ಆ ತರಗತಿಯ ಸೆಕ್ಷನ್ ಡಿಸ್ಪ್ಲೇ ಆಗಿರುತ್ತೆ. ಆ ತರಗತಿಯಲ್ಲಿರುವಂತಹ ಅವೈಲೇಬಲ್ Desk ಗಳ ಮಾಹಿತಿಯನ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಇದರಲ್ಲಿ number of desk available for five seater round table and chair for Nalikali ಎಷ್ಟಿದಾವೆ ಅನ್ನೋದನ್ನ ಈ ಒಂದು ಬಾಕ್ಸ್ ನಲ್ಲಿ ನೀವು ಎಂಟ್ರಿ ಮಾಡಬೇಕು. ಅಥವಾ ನಿಮ್ಮಲ್ಲಿ ಆ ಒಂದು ಫೈವ್ ಸೀಟರ್ ರೌಂಡ್ ಟೇಬಲ್ ಮತ್ತು ಚೇರ್ ಇಲ್ಲ ಅಂತಂದ್ರೆ ನೀವು ಜೀರೋನ ಎಂಟ್ರಿ ಮಾಡಬಹುದು. ಅಥವಾ ಎಷ್ಟಿದೆ ಅಷ್ಟು ಸಂಖ್ಯೆಯನ್ನ ನೀವು ಇಲ್ಲಿ ಎಂಟ್ರಿ ಮಾಡಬಹುದು. ಅದೇ ರೀತಿ number of desk available for two seater, number of desk available for three seater, four seater, five seater ಕಾಲಮ್ಗಳಲ್ಲಿ available ಇರುವಂತಹ ಡೆಸ್ಕ್ಗಳ ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಸಪೋಸ್ ಇಲ್ಲ ಅಂತಂದ್ರೆ ನೀವು ಜೀರೋನ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ total number of desk available ನಲ್ಲಿ ಆಟೋಮೆಟಿಕ್ ಆಗಿ ನೀವು ಎಷ್ಟು ಸಂಖ್ಯೆಯನ್ನು ಎಂಟ್ರಿ ಮಾಡಿರ್ತೀರಿ ಅದು ಟೋಟಲ್ ಆಗಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ photo to show availability of desk with G P S tag ಅಂತಂದ್ಬಿಟ್ಟು ಫೋಟೋ ಅಪ್ಲೋಡ್ ಮಾಡಲಿಕ್ಕೆ ಇಲ್ಲಿ ಅಪ್ಲೋಡ್ ಫೋಟೋ ಬಟನ್ ಇದೆ. ಆ ಒಂದು ಅಪ್ಲೋಡ್ ಫೋಟೋ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಂಡು ನೀವು ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನಿಮ್ಮ ಶಾಲೆಯಲ್ಲಿ ಅಂದ್ರೆ ಯಾವ ತರಗತಿಯ Desk ಅಪ್ಡೇಟ್ ಮಾಡ್ತಿದ್ದೀರಿ ಆ ತರಗತಿಯಲ್ಲಿ ಏನಾದರೂ Desk ಅವೈಲೇಬಲ್ ಇತ್ತು ಅಂತಂದ್ರೆ ಮಾತ್ರ ನೀವು ಈ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ತರಗತಿಯಲ್ಲಿ ನೀವು Desk ಅನ್ನ ಜೀರೋ ಹಾಕಿದ್ರಿ ಅಂತಂದ್ರೆ ಅಪ್ಲೋಡ್ ಫೋಟೋನಲ್ಲಿ ಫೋಟೋ ಅಪ್ಲೋಡ್ ಮಾಡೋ ನೆಸೆಸಿಟಿ ಇಲ್ಲ. ಸಪೋಸ್ ನೀವು ಇಲ್ಲಿ ಏನಾದರೂ Desk ಅವೈಲೇಬಲ್ ಇದೆ ಅಂತ ಹಾಕಿದ್ರೆ ಆ ಅವೈಲೇಬಲ್ Desk ತೋರಿಸಲಿಕ್ಕೆ ನೀವು ಅಪ್ಲೋಡ್ ಫೋಟೋ ಬಟನ್ ಮೇಲೆ ಟ್ಯಾಪ್ ಮಾಡಬೇಕು. ಅವಾಗ ನಿಮಗೆ ಕ್ಲಿಕ್ ಅಂಡ್ ಕ್ಯಾಪ್ಚರ್ ಇಮೇಜ್ ಅನ್ನುವ ಈ ರೀತಿಯಾಗಿ ಸ್ಕ್ರೀನ್ ಬರುತ್ತೆ. ನೀವು ಆ ತರಗತಿಗೆ ಹೋಗಬೇಕು. ಆ ತರಗತಿಯಲ್ಲಿ ಆ ಡೆಸ್ಕ್ಗಳ ಮೇಲೆ ಮಕ್ಕಳ ಕುಂತಿರುವಂತಹ ಫೋಟೋವನ್ನ ತೆಗೆದುಕೊಳ್ಬೇಕು. ಫೋಟೋವನ್ನು ತೆಗೆದುಕೊಳ್ಳಲು ಕ್ಲಿಕ್ ಅಂಡ್ ಕ್ಯಾಪ್ಚರ್ ಇಮೇಜ್ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಕ್ಯಾಮ್ರಾ ಓಪನ್ ಆಗುತ್ತೆ. ಆ ಒಂದು ಕ್ಯಾಮ್ರಾದಲ್ಲಿರುವಂತಹ ಕ್ಯಾಪ್ಚರ್ ಬಟನ್ ಅನ್ನ ಟ್ಯಾಪ್ ಮಾಡುವುದರ ಮೂಲಕ ನೀವು ಇಮೇಜ್ ಅನ್ನ ಕ್ಯಾಪ್ಚರ್ ಮಾಡಿಕೊಂಡು ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನೀವು ಕ್ಯಾಪ್ಚರ್ ಮಾಡಿರುವಂತಹ ಇಮೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಓಕೆ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ನೀವು ಅಪ್ಲೋಡ್ ಮಾಡಿರುವಂತಹ ಇಮೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ನಾನಿಲ್ಲಿ ಎಕ್ಸಾಂಪಲ್ ಆಗಿ ಒಂದು ಇಮೇಜ್ ಅನ್ನ ಕ್ಲಿಕ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಬಟ್ ನೀವು ಆ ತರಗತಿಗೆ ಹೋಗಿ ಆ ತರಗತಿಯಲ್ಲಿರುವಂತಹ ಅವೈಲೇಬಲ್ Desk ಮೇಲೆ ಮಕ್ಕಳು ಕುಂತಿರುವಂತಹ ಫೋಟೋವನ್ನೇ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ನೀವು ಫೋಟೋ ಅಪ್ಲೋಡ್ ಮಾಡಿದ ನಂತರ ಅಪ್ಲೋಡ್ ಫೋಟೋ ಪಕ್ಕದಲ್ಲಿ ನೀವು ಅಪ್ಲೋಡ್ ಮಾಡಿರುವ ಇಮೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನೀವು ಅವೈಲೇಬಲ್ ಫೋಟೋವನ್ನ ಅಪ್ಲೋಡ್ ಮಾಡಬೇಕು. ನಂತರ ನೀವು ಆಕ್ಸೆಸ್ ಮೆನು ಮೇಲೆ ಟ್ಯಾಪ್ ಮಾಡಿದ್ರೆ ಸಪೋಸ್ ಅವೈಲೇಬಲ್ ನಲ್ಲಿ ನೀವು ಎಲ್ಲ ಕಾಲಮ್ಗಳಲ್ಲಿ ಜೀರೋ ಹಾಕಿದ್ರೆ ಎಕ್ಸಸ್ ಕಾಲಮ್ನಲ್ಲಿ ಆಟೋಮೆಟಿಕ್ ಆಗಿ ಜೀರೋ ಬಂದ್ಬಿಟ್ಟಿರುತ್ತೆ. ನೀವು ಅಪ್ಡೇಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಇನ್ ಕೇಸ್ ನೀವು ಆ ತರಗತಿಯಲ್ಲಿ Desk ಅವೈಲೇಬಲ್ ಇದ್ದು ಮತ್ತು ಎಕ್ಸಸ್ ಏನಾದರೂ ಇದ್ರೆ ಆ ಮಾಹಿತಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. ನಂತರ ಎಕ್ಸಸ್ ಇರುವಂತಹ ಡೆಸ್ಕ್ಗಳ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆ ಈ ತರಗತಿಗೆ ಹೆಚ್ಚುವರಿ ಅಥವಾ ಬೇಕಾಗಿರುವ Desk ಮಾಹಿತಿಯನ್ನು ಎಂಟ್ರಿ ಮಾಡಲು ರಿಕ್ವೈರ್ಡ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಲಿಕಲಿ ತರಗತಿಯನ್ನು ಏನಾದರೂ ಎಂಟ್ರಿ ಮಾಡ್ತಾ ಇದ್ರೆ number of new desk required for five seater round table and chair for Nalikali ಅಂತ ಇರುತ್ತೆ. ಅಲ್ಲಿ ನೀವು ನಿಮ್ಮ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು five seater round table with chair ಬೇಕು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಹಾಗೆ two seater, three seater, four seater ಮತ್ತು ಫೈವ್ ಸೀಟರ್ ಡೆಸ್ಕ್ಗಳು ಎಷ್ಟು ಬೇಕು ಅನ್ನೋದನ್ನ ನೀವು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮಗೆ ಟೋಟಲ್ ರಿಕ್ವೈರ್ಡ್ Desk ಎಷ್ಟು ಬೇಕು ಅನ್ನೋದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ನೀವು photo to prove the need for desk with G P S photo ಅನ್ನೋದನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮಗೆ ಎಷ್ಟು ವಿದ್ಯಾರ್ಥಿಗಳಿಗೆ Desk ಬೇಕು ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತಂದ್ರೆ ನೀವು ಆ ತರಗತಿಗೆ ಹೋಗಬೇಕು. ಆ ತರಗತಿಯಲ್ಲಿ ವಿದ್ಯಾರ್ಥಿಗಳು ನೆಲದ ಮೇಲೆ ಕುಂತಿರುವಂತಹ ಫೋಟೋವನ್ನ ಅಪ್ಲೋಡ್ ಫೋಟೋ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಕ್ಲಿಕ್ ಅಂಡ್ ಕ್ಯಾಪ್ಚರ್ ಇಮೇಜ್ ಮೇಲೆ ಟ್ಯಾಪ್ ಮಾಡಿ ಫೋಟೋವನ್ನು ತೆಗೆದುಕೊಂಡು ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮಗೆ ಫೋಟೋ ಅಪ್ಲೋಡ್ ಆಗುತ್ತೆ. ನಂತರ ಈ ರಿಪೇರ್ ಮೆನು ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ two seater, three seater, four seater, five seater ಯಾವೆಲ್ಲ ಡೆಸ್ಕ್ಗಳು ರಿಪೇರಿ ಇದೆ ಆ ಪರ್ಟಿಕ್ಯುಲರ್ ಸೀಟರ್ ಮುಂದಿರುವಂತಹ ಬಾಕ್ಸ್ ನಲ್ಲಿ ನೀವು ಎಂಟ್ರಿ ಮಾಡಬೇಕು. ನಂತರ ಟೈಪ್ ಆಫ್ ರಿಪೇರಿನಲ್ಲಿ ಯಾವ ಒಂದು ರಿಪೇರಿಯನ್ನ ಮಾಡಿದ್ರೆ Desk ರಿಪೇರಿ ಆಗುತ್ತೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಅಪ್ಲೋಡ್ ಫೋಟೋ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ರಿಪೇರಿ ಮಾಡಬೇಕಾಗಿರುವ Desk ಅನ್ನ ಫೋಟೋ ತೆಗೆದು ಅಪ್ಲೋಡ್ ಮಾಡಿ. ಸಪೋಸ್ ನಿಮಗೆ ಈ ರೀತಿಯಾಗಿ ಏನಾದರೂ ಡಿಸ್ಪ್ಲೇ ಆಗ್ತಾ ಇದೆ ಅಂತಂದ್ರೆ ನೀವು ಅವೈಲೇಬಲ್ ಮೆನುನಲ್ಲಿ ಈ ತರಗತಿಯಲ್ಲಿ Desk ಇಲ್ಲ ಅಂತ ಮೆನ್ಷನ್ ಮಾಡಿರ್ತೀರಿ, ಹಾಗಾಗಿ ನಿಮಗೆ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿರುವ ನಾಲ್ಕು ಮೆನುಗಳನ್ನು ನೀವು ಸರಿಯಾಗಿ ಅಪ್ಡೇಟ್ ಮಾಡ್ಕೊಂಡಿದ್ದೀರೋ ಇಲ್ವೋ ಅನ್ನೋದನ್ನು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರ ಇಲ್ಲಿರುವಂತಹ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನೀವು ನಿಮ್ಮ ಶಾಲೆಯ ಒಂದು ತರಗತಿಯ Desk ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ಹಾಗೆ. ಇದೇ ರೀತಿ ಈ ಒಂದು ಎರೋ ಮಾರ್ಕ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಫರ್ನಿಚರ್ ಡೀಟೇಲ್ಸ್ ಈ ಒಂದು ಸ್ಕ್ರೀನ್ಗೆ ಬನ್ನಿ. ಇಲ್ಲಿ ನಿಮಗೆ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಯ ಸೆಕ್ಷನ್ಸ್ ಅನುಗುಣವಾಗಿ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಆ ಇಂಡಿವಿಜುವಲ್ ತರಗತಿಯ ಮುಂದಿರುವಂತಹ ಎಡಿಟ್ ಐಕಾನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಎಲ್ಲ ತರಗತಿಯ Desk ಮಾಹಿತಿಯನ್ನ ಸೇವ್ ಮಾಡಿ ಫೈನಲ್ ಸಬ್ಮಿಟ್ ಮಾಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಿಮ್ಮ ಶಾಲೆಯ Desk ಮಾಹಿತಿಯನ್ನ ತರಗತಿವಾರು ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ಗಳೇನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.